ಹರೇ ರಾಮ. ವೀಕ್ಷಕ ಬಂಧುಗಳಿಗೆ ಅಭಿರುಚಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾವು ಇವತ್ತು ನಂದಿಬಟ್ಟಲು ಮೊಗ್ಗು, ನಂದಿಬಟ್ಟಲು ಅಂದರೆ ಇದು ಹೈಬ್ರಿಡ್ ನಂದಿಬಟ್ಟಲು ಮೊಗ್ಗು, ಕಲ್ಕತ್ತಾ ಮೊಗ್ಗು, ಚಾಂದನಿ ಮೊಗ್ಗು ಅಂತೆಲ್ಲ ಇದನ್ನ ಕರೀತಾರೆ. ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ರೀತಿ ಕರೀತಾರೆ. ನಾವಿಲ್ಲಿ ಇದಕ್ಕೆ ಊರಿನಲ್ಲಿ ಹೈಬ್ರಿಡ್ ನಂದಿಬಟ್ಟಲು ಮೊಗ್ಗು ಅಂತ ಕರಿತೀವಿ. ನೋಡಿ, ಅದರ ಹೂವು ಈ ರೀತಿ ಇರುತ್ತೆ. ಇದರಿಂದ ಈ ರೀತಿ ನೋಡಿ ಸುಂದರವಾದ ದಿಂಡು ಮಾಡ್ಕೊಳ್ಬೋದು. ತುರ್ಬಿಗೆಲ್ಲ ಸೂಡ್ಕೊಳ್ಳೋಕೆ, ಜಡಕ್ಕೆ ಹಾಕೊಳ್ಳೋಕೆ ತುಂಬಾ ಸುಂದರವಾದ ದಿಂಡು ಅಥವಾ ದಂಡೆ ಮಾಡ್ಕೊಳ್ಬೋದು. ಅದೇ ರೀತಿ ಉದ್ದವಾಗಿ ತುಂ ಉದ್ದ ಮಾರ್ಗಟ್ಲೆನೆ ಇಟ್ಕೊಂಡ್ರೆ ದೇವ್ರಿಗೂ ವಿಗ್ರಹಗಳಿಗೂ ಕೂಡ ಹಾಕೋಬಹುದು. ಇದು ನೋಡಿ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಇದನ್ನ ಕಟ್ಟೋದು ಹೇಗೆ ಅಂತ ನಾವೀಗ ನೋಡೋಣ. ನೋಡಿ, ನಾನು ಕಟ್ಟಿದ್ದೀನಿ. ಈಗ ಮೊಗ್ಗು ಒಂದಿಷ್ಟು ಕೊಯ್ದಿಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ನಿಮಗೆ ದಿಂಡು ಮಾಡೋದನ್ನ ತೋರಿಸ್ಕೊಡ್ತೀನಿ, ನೋಡೋಣ. ಈ ಒಂದು ಚಂದದ ಮೊಗ್ಗಿನಿಂದ ನಾವು ಎಷ್ಟು ಸುಂದರವಾದ ದಂಡೆ ಅಥವಾ ನಾವು ನಾನು ದಂಡೆ ಅಂತ ಹೇಳ್ತೀನಿ, ದಿಂಡು ಎಲ್ಲ ಮಾಡ್ಕೋಬಹುದು. ನೋಡಿ, ಇದನ್ನ ಉಲ್ಲನಲ್ಲಿ ಕಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. Red, green, purple, colour colour woollen ಇರುತ್ತಲ್ವಾ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಅಂದ್ರೆ ಚೆಂಡು ಸುರ್ಗು ದಪ್ಪ ದಾರದಲ್ಲಿ ಕೂಡ ಕಟ್ಬೋದು, ಅದು ಚೆನ್ನಾಗೇ ಕಾಣಿಸುತ್ತೆ. ಆದ್ರೆ ಕಲರ್ ಕಲರ್ ಉಲ್ಲನ್ನಲ್ಲಿ ಕಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಗೆ ಇಷ್ಟ ಆಗಿದ್ದು ಉಲ್ಲನಲ್ಲಿ ಕಟ್ಕೋಬಹುದು. ನಾನೀಗ ಗ್ರೀನ್ ಕಲರ್ ಉಲ್ಲನ್ ತಗೊಂಡಿದ್ದೀನಿ. ಅದ್ರಲ್ಲಿ ಹೇಗೆ ಅಂತ ತೋರಿಸ್ತೀನಿ. ಈ ದಿಂಡನ್ ಕಟ್ಟೋದು ತುಂಬಾ ಸುಲಭ ಇದೆ. ನಾವು ಸಾದಾ ಹೂವಿನ ಮಾಲೆ ಕಟ್ಕೋತೀವಲ್ವಾ, ಸಾದಾ ಹೂವಿನ ಮಾಲೆನಲ್ಲಿ ಈ ರೀತಿ ಮೊಗ್ಗನ್ನ ನಾವು ಎದ್ರ ಬದ್ರ ಇಟ್ಕೋತೀವಿ ಹೀಗೆ. ಇದ್ರಲ್ಲಿ ಎದ್ರ ಬದ್ರ ಅಲ್ಲ, ಒಂದ್ರ ಪಕ್ಕದಲ್ಲಿ ಒಂದು ಈ ರೀತಿ ಇಟ್ಕೊಳ್ಳೋದು. ದಾರ ಈ ಕಡೆ ನಮ್ಗೆ ಕಟ್ಟೋಕೆ ಅಂತ ಸ್ವಲ್ಪ ಬಿಟ್ಕೊಂಡು ಈಗ ನೋಡಿ ಉಲನನ್ನ ಕೆಳಭಾಗದಲ್ಲಿ ಮೊಗ್ಗಿನ ಭಾಗಕ್ಕೆ ಒಂದ್ಸಲ ಹೀಗೆ ಸುತ್ಕೊಳ್ಳೋದು. ಸುತ್ಕೊಂಡು ಎರಡಕ್ಕೂ ಸೇರಿಸಿ ಸುತ್ತಿದ್ದೀನಿ. ಹೆಬ್ಬೆರಳು ಮತ್ತು ತೋರ್ ಬೆರಳಲ್ಲಿ ದಾರ ಹಿಡ್ಕೊಂಡು ಮಧ್ಯದ ಬೆರಳು ಮತ್ತೆ ಅದ್ರ ಪಕ್ಕದ ಬೆರಳಲ್ಲಿ ಹೀಗೆ ಟ್ವಿಸ್ಟ್ ಮಾಡಿದ್ರೆ ಅದು ಗಂಟು ಹಾಕಕ್ ಬರುತ್ತೆ. ಸಾದಾ ಹೂವಿನ ಮಾಲೆ ಕಟ್ಟೋ ರೀತಿನೇ. ಅದನ್ನು ಗೊತ್ತಿಲ್ಲದೆ ಇದ್ರೆ ಗಂಟು ಹಾಕೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಹೀಗೆ ಟ್ವಿಸ್ಟ್ ಮಾಡಿ ಈ ತೊಟ್ಟಿನೊಳಗೆ ಹಾಕಿ ಎಳ್ಕೊಂಡ್ರೆ ಗಂಟಾಗತ್ತೆ. ಗಂಟು ಹಾಕೋದು ಇದೇನೆ, ಹೀಗೇನೆ ನೋಡಿ. ಈಗ ಒಂದಾಯ್ತಾ. ಈಗ ನಾವು ಮೂರನೇ ಮಗ್ಗನ್ನ ಈ ಎರಡನೇ ಮೊಗ್ಗು ಮೇಲೆ ಇಟ್ಕೊಳ್ಳೋದು ಹೀಗೆ.
ಆಯ್ತಾ? ಈಗ ಮೂರನೇದು ಮತ್ತು ಎರಡನೇದಕ್ಕೆ ಮೊಗ್ಗಿಗೆ ದಾರವನ್ನ ಹೀಗೆ ಸುತ್ಕೊಂಡು ಬರೋದು ಕೆಳಭಾಗದಲ್ಲಿ, ಗೊತ್ತಾಯ್ತಾ? ಸುತ್ಕೊಬಂದು ಮೂರನೇ ಮತ್ತು ಎರಡನೇ ಈಗೇನು ತೊಟ್ಟಿದೆಯಲ್ಲ ಅದಕ್ಕೆ ಈ ರೀತಿ ಗಂಟು ಹಾಕ್ಕೊಳ್ಳೋದು. ಗಂಟು ಗೊತ್ತಾಯ್ತಾ? ಗೊತ್ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಫಸ್ಟ್ ಈ ಹಾರವನ್ನ ಅಥವಾ ಹೂವನ್ನ ಕಟ್ತಾ ಇರೋರಿಗೆ ಗೊತ್ತಿರಲ್ಲ, ಅದಕ್ಕಾಗಿ ನಾನು ತೋರಿಸ್ತಾ ಇದ್ದೀನಿ. ಈಗ ಪ ಅದ್ರ ಪಕ್ಕದಲ್ಲಿ ನಾಲ್ಕನೇ ಮೊಗ್ಗನ್ನ ಹೀಗೆ ಇಟ್ಕೊಳ್ಳೋದು. ಕೆಳಭಾಗದಲ್ಲಿ ಮೊಗ್ಗಿನ ಭಾಗಕ್ಕೆ ಮೂರನೇ ಮತ್ತು ನಾಲ್ಕನೇ ಭಾಗಕ್ಕೆ ಮೊಗ್ಗಿಗೆ ನಾನು ಸುತ್ಕೊಂಡೆ. ಮೂರನೇ ಮತ್ತು ನಾಲ್ಕನೇ ತೊಟ್ಟಿಗೆ ಹಾಕಿ ಗಂಟು ಹಾಕಿದ್ದೀನಿ. ಹೀಗೇನೆ ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನಾವು ಮೊಗ್ಗನ್ನ ಇಟ್ಕೊಂಡು ಕಟ್ತಾ ಹೋಗ್ಬೋದು ನೋಡಿ. ಹೀಗೆ ತುಂಬಾ ಚೆನ್ನಾಗಿ ಇದು ನೇಯ್ಗೆ ಹೂವಿಗೇನೋ ಕಸೂತಿ ಮಾಡಿದೀವೇನೋ ಅನ್ನೋ ರೀತಿನಲ್ಲಿ ನೇಯ್ಗೆ ಇದ್ರದ್ದು ಬರುತ್ತೆ. ತೋರಿಸ್ತೀನಿ. ಈ ಮೊಗ್ಗಿನ ವಿಶೇಷತೆ ಏನು ಅಂತಂದ್ರೆ, ಇದು ಸಂಜೆ ಹೊತ್ತಿನಲ್ಲಿ ಕೊಯ್ಕೊಳ್ಳೋದು. ಕೊಯ್ದ ನಂತರ ಈ ಮೊಗ್ಗು ಮೂರು ದಿನದವರೆಗೂ ಬಾಡ್ದೇನೆ ಇಟ್ಕೋಬಹುದು. ಒಂದು ಸ್ಟೀಲ್ ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಮೂರು ದಿನದವರೆಗೂ ಕೂಡ ಇದು ಬಾಡದೆ ಇರುತ್ತೆ. ಫ್ರಿಡ್ಜ್ ಅಲ್ಲಿ ಇಟ್ಕೊಂಡ್ರಂತೂ ಚೆನ್ನಾಗೇನೆ ಇರುತ್ತೆ. ಅದೇ ಇದ್ರದ್ದು ವಿಶೇಷತೆ. ನಾವು ಕಟ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೆ ನೋಡಿ ಈ ರೀತಿ ಏನೋ ಕಸೂತಿ ಮಾಡಿದೀವೇನೋ ಅನ್ನೋ ರೀತಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲಿ ಕಾಣ್ತಾ ಇದೆ ಈ ರೀತಿ. ಹೀಗೆ ಕಟ್ಟಿ ನಂತರದಲ್ಲಿ ನಾನು ನಿಮ್ಗೆ ಅದನ್ನ ಎಂಡ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದಕ್ಕೆ ಎಂಡ್ ಅಂತ ವಿಶೇಷ ಇಲ್ಲ, ಯಾಕೆಂದ್ರೆ ಇದು ಗಂಟು. ಕ ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಕಟ್ ಮಾಡ್ಕೊಂಡು ದಾರ ಕಟ್ಕೊಂಡು ದಾರವನ್ನ ಕಟ್ ಮಾಡ್ಕೊಂಡ್ರೆ ಆಯ್ತು. ಕಟ್ಟಿ ನೋಡೋಣ. ನೋಡಿ, ಈ ಒಂದು ಮೊಗ್ಗಿನಿಂದ ನಾನು ಹೂವನ್ನ ಕಟ್ಟಿದ್ದೀನಿ. ಅರ್ಧ ಆಗಿದೆ. ನಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಕಟ್ಕೋಬೋದು. ನೋಡಿ ಎಷ್ಟು ಚಂದ ಕಾಣಿಸುತ್ತೆ. ಎರಡು ಲೈನ್ ಆಗಿ ಬಂದಿದೆ. ಡಿಸ್ ಇಲ್ಲಿ ಡಿಸೈನ್ ಇರುತ್ತೆ. ನಮ್ಗೆ ಸೀರೆಗೆಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡಿ ಹಾಕ್ಕೋಬೋದು. ನೋಡಿ, ಈಗ ಸೈಡ್ ಈ ರೀತಿ ಕಾಣುತ್ತೆ. ಯಾವ ಸೈಡ್ ನಮ್ಗೆ ಇಷ್ಟ ಆಗುತ್ತೋ ಆ ಸೈಡ್ ಮುಡ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಈ ಮಗ್ಗನಿಂದ ಮದ್ವೆ ಹುಡುಗಿರಿಗೆ ಅಲ್ಲ ಮೊಗ್ಗಿನ ಜಡೆ ಮಾಡ್ತೀವಲ್ವಾ, ಮೊಗ್ಗಿನ ಜಡೆ ಕೂಡ ಮಾಡ್ಬೋದು. ಆಮೇಲೆ ಈ ಉಲ್ಲನ್ನನ್ನೇ ಈಗ ಒಂದ್ ಕಲರಲ್ಲಿ ನಾನು ಕಟ್ ತೋರ್ಸಿದೀನಿ, ಎರಡ್ ಕಲರು ಮೂರ್ ಕಲರು ಎಲ್ಲ ಹಾಕಿ ಕಟ್ಕೋಬೋದು. ಆಮೇಲೆ ಈ ಮೊಗ್ಗಿನಿಂದ ಬೇರೆ ಬೇರೆ ರೀತಿ ತುಂಬಾ ವೆರೈಟೀಸ್ ಹಾರಗಳನ್ನ ನಾನು ಮಾಡ್ತೀನಿ. ಅದನ್ನೆಲ್ಲ ನಿಮ್ಗೆ ಮುಂದಿನ ವಿಡಿಯೋಗಳಲ್ಲಿ ಮಾಡಿ ಹಾಕ್ತೀನಿ. ಈಗ ಇದನ್ನ ನಾನು ಮುಂದುವರಿಸ್ತೀನಿ.
ನೋಡಿ, ನಾನು ಈಗ ಇಷ್ಟುದ್ದ ಕಟ್ಕೊಂಡಿದ್ದೀನಿ. ಇದನ್ನ ಎಂಡ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದಕ್ಕೆ ಎಂಡ್ ಅಂತ ಬೇರೆ ಏನು ಇಲ್ಲ, ಯಾಕೆಂದ್ರೆ ನಾವು ಪ್ರತಿ ಹೂವಿಗೂ ಕೂಡ ಗಂಟು ಹಾಕೋದ್ರಿಂದ ಎಂಡ್ ಅಂತ ಸೆಪ್ರೇಟ್ ಏನು ಇರೋದಿಲ್ಲ ಇರೋದಿಲ್ಲ. ನೋಡಿ, ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಆದ್ಮೇಲೆ ಈ ರೀತಿ ಲಾಸ್ಟ್ನೇದು ನಿಲ್ಲಿಸಿದ್ರೆ ಆಯ್ತಷ್ಟೇ. ಗಂಟಿರ್ ಪ್ರತಿ ಮೊಗ್ಗಿಗೂ ಗಂಟಿರುತ್ತೆ. ಹಾಗಾಗಿ ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಆದ್ಮೇಲೆ ಇಟ್ಕೊಂಡ್ರೆ ಆಯ್ತು. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುರ್ಬಿಗೆ ಹಾಕೋದಾದ್ರೆ ಇದನ್ನ ಸೇರ್ಸೋದ್ ಬೇಡ. ಆದ್ರೆ ಜಡೆಗೆಲ್ಲ ಸುಡ್ಕೋಬೇಕು ಅಂತ ಅಂತ ಆದ್ರೆ ನಾವು ಆ ಕಡೆ ತುದಿ ಮತ್ತು ಈ ಕಡೆ ತುದಿ ದಾರವನ್ನ ಜಾಯಿಂಟ್ ಮಾಡ್ಕೊಂಡ್ರೆ ಈ ರೀತಿ ಒಂದು ರೌಂಡ ಸರ್ಕಲ್ ಆಗಿ ದಿಂಡ ಆಗುತ್ತೆ. ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ. ಎಷ್ಟುದ್ದ ಬೇಕೋ ಅಷ್ಟುದ್ದ ನಾವು, ನಾ ಇದನ್ನ ದೊಡ್ಡದಾಗಿ ಮಾಡಿದ್ದೀನಿ, ಇದು ಚಿಕ್ಕದಾಗಿದೆ. ಎಷ್ಟುದ್ದ ಬೇಕೋ ಅಷ್ಟುದ್ದ ನಾವು ಮಾಡ್ಕೊಳ್ಬೋದು. ಇದನ್ನ ನಾವು ಮೊಗ್ಗಿನ ಜಡೆಗೆ, ಆಮೇಲೆ ಮದ್ವೆನಲ್ಲಿ ವಧುವರರಿಗೆ ಹಾರ ಮಾಡ್ತಾರಲ್ವಾ, ಆ ಹಾರ ಕೂಡ ಇದೇ ಮೊಗ್ಗಿನಿಂದ ಮಾಡೋದು. ಇದು ತುಂಬಾ ಸ್ಮೆಲ್ ಸ್ಮೆಲ್ ಪರಿಮಳ ಇರೋದಿಲ್ಲ, ಹಾಗಾಗಿ ಪರಿಮಳ ಜಾಸ್ತಿ ಆಯ್ತು. ಆಮೇಲೆ ಆಮೇಲೆ ವಜೆ ಕೂಡ ಭಾರ ಇರೋದಿಲ್ಲ. ಈಗ ಸುಗಂಧರಾಜ ಎಲ್ಲ ಆದ್ರೆ ಭಾರ ಇರುತ್ತಲ್ವಾ, ಇದು ಭಾರ ಕೂಡ ಜಾಸ್ತಿ ಇರಲ್ಲ. ಹಾಗಾಗಿ ಇದನ್ನ ಮೊಗ್ಗಿನ ಜಡೆ ಹಾಗೂ ವಧುವರರ ಹಾರಗಳಿಗೆಲ್ಲ ಇದನ್ನೇ ಉಪಯೋಗಿಸ್ಕೊಳ್ಳೋದು. ನಾನು ಮೊಗ್ಗಿನ ಜಡೆ ಕೂಡ ಮದ್ವೆ ಹುಡುಗಿಯರಿಗೆ ಮಾಡ್ಕೊಡ್ತೀನಿ. ಆರ್ಡರ್ ಇರುತ್ತೆ ನಂಗೆ. ಮಾ ಅದನ್ನೆಲ್ಲ ಇದ್ದಾಗ ಇದ್ರಲ್ಲಿ ಬೇರೆ ಬೇರೆ ರೀತಿ ತುರುಬಿಗೆ ಹಾಕೋ ದಿಂಡು ಅಂತ ಬೇರೆ ರೀತಿ ಸುತ್ತು ದಂಡೆ ಅಂತ ಮಾಡ್ತೀವಿ, ಅದನ್ನು ಕೂಡ ಮಾಡ್ತೀನಿ. ಅದನ್ನೆಲ್ಲ ನಾನು ನನ್ನ ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಈಗ ಈ ಒಂದು ಕಟ್ ಹೂವಿನ ಕಟ್ಟೋದು ಗೊತ್ತಾಗಿದೆ ನಿಮಗೆ ಅಂತ ಅನ್ಕೋತೀನಿ. ಇಷ್ಟೊತ್ತವರೆಗೂ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.